Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈಗ ಕೆಲವರ ಮೈಂಡ್ಸೆಟ್ ಏನಿರುತ್ತೆ ಅಂತ ಹೇಳಿದರೆ, ಈಗ ಕಾಸ್ಟ್ಲಿ ಫುಡ್ಡು ನಮ್ಮ ಅಕ್ವೇರಿಯಂ ಫಿಶ್ಶಿಗೆ ಕಾಸ್ಟ್ಲಿ ಫುಡ್ ಹಾಕಿದರೆ ಫಿಶ್ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿರುತ್ತೆ, ಕಡಿಮೆ ಕ್ವಾಲಿಟಿ ಇರುವಂಥ ಫುಡ್ ಹಾಕಿದರೆ ಫಿಶ್ ಡೆತ್ ಆಗುತ್ತೆ ಅಂತ ಭಾವಿಸ್ತಾರೆ, ಸರಿಯಾ? ಸೊ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಯಾವ ಯಾವ ಫುಡ್ಡು ಫಿಶ್ಶಿಗೆ ಒಳ್ಳೆಯದು ಅಂತ ಹೇಳಿ ಅದರ ಬಗ್ಗೆನೇ ಪೂರ್ತಿಯಾಗಿ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ವಿಡಿಯೋವನ್ನು ಲೈಕ್ ಕೊಡಿ, ಸರಿಯಾ? ಸೊ ಹಾಗೆಯೇ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಯಿತಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶ್ ಅಪ್ಲೋಡ್ ಮಾಡುವ ಪ್ರತಿಯೊಂದು ಫಿಶಿನ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಗೈಸ್, ಈಗ ಹೆಚ್ಚಿನವರ ಒಂದು ಮೈಂಡ್ಸೆಟ್ ನಾನು ಕೆಲವು ಕಡೆ ನೋಡಿದ್ದೇನೆ, ಏನಂತ ಹೇಳಿದರೆ ಕೆಲವು ಜನ ಹೇಳ್ತಾರೆ, ಹೆಚ್ಚಿನ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಹಾಕಿದರೆ ಫಿಶ್ ಜಾಸ್ತಿ ಸಮಯ ಉಳಿಯುತ್ತೆ. ಸೊ ಸ್ವಲ್ಪ ಕಡಿಮೆ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಹಾಕಿದರೆ ಫಿಶ್ ಬೇಗನೆ ಡಿಸೀಸ್ ಬಂದು ಡೆತ್ ಆಗುತ್ತೆ ಅಂತ ಹೇಳ್ತಾರೆ, ಸರಿಯಾ? ಸೊ ಏನಪ್ಪ ಅಂತ ಹೇಳಿದರೆ, ನೀವು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫುಡ್ ಹಾಕಿದರೂ ಕೂಡ ಫುಡ್ಡಲ್ಲಿ ನೋಡಿ ನೀವು ಇದು ಕಾಸ್ಟ್ಲಿ ಅಂತ ಬರೋದಿಲ್ಲ, ಸರಿಯಾ? ಕ್ವಾಲಿಟಿ ಮುಖ್ಯ ಫಿಶ್ ಫುಡ್ಡಿಗೆ, ಫಿಶ್ ಫುಡ್ಡಲ್ಲಿ ಕ್ವಾಲಿಟಿ ಮುಖ್ಯ, ಸರಿಯಾ? ಫಿಶ್ ಈಗ ಕೆಲವರು ಏನಂತೆ, ಕೆಲವರದ್ದು ಮೈಂಡ್ಸೆಟ್ ಏನಂದರೆ, ಈಗ ನಾವು ಕಾಸ್ಟ್ಲಿಯಾಗಿ ಒಂದು 200 ರೂಪಾಯಿ 300 ರೂಪಾಯಿ ಒಂದು 50 ಗ್ರಾಮಿಗೆ 200 ರೂಪಾಯಿ 300 ರೂಪಾಯಿ ಕೊಟ್ಟು ನಾವು ಫುಡ್ಡು ತಗೊಳ್ತೀವಿ, ಒಳ್ಳೆ ಕಾಸ್ಟ್ಲಿ ಆದ ಫುಡ್ ಅಂತೇಳಿ. ಸೊ ಅದು ಮೈಂಡಲ್ಲಿ ಇರುತ್ತೆ, ಒಳ್ಳೆ ಕಾಸ್ಟ್ಲಿ ಆದ ಫುಡ್ಡು. ಸೊ ಅದನ್ನು ನಾವು ಫಿಶ್ಶಿಗೆ ಹಾಕ್ತಿದ್ದೀವಿ. ಸೊ ಹಾಗಾಗಿ ನಮ್ಮ ಫಿಶ್ ಯಾವುದೇ ಕಾರಣಕ್ಕೂ ಡೆತ್ ಆಗೋದಿಲ್ಲ ಅಂತ ಹೇಳಿ ಕೆಲವರ ಮೈಂಡ್ಸೆಟ್, ಸರಿಯಾ? ಸೊ ಏನಪ್ಪ ಅಂತ ಹೇಳಿದರೆ, ಇದು ಫುಡ್ಡಲ್ಲಿ ಕಾಸ್ಟ್ಲಿ ಆದ ಫುಡ್ ಅಂತ ಬರೋದಿಲ್ಲ, ಸರಿಯಾ? ಕಾಸ್ಟ್ಲಿ ಆದ ಫುಡ್ಡಲ್ಲ. ಸೊ ಫಿಶ್ಶಿಗೆ ಯಾವ ಫುಡ್ಡು ಯೋಗ್ಯ, ಸೊ ಅದು ಬರುತ್ತೆ ಇಲ್ಲಿ, ಓಕೆನಾ? ಸೊ ನಿಮಗೆ ಅರ್ಥ ಅಂತ ಭಾವಿಸ್ತೇನೆ. ಸೊ ಫಿಶ್ಶಿಗೆ ಕಾಸ್ಟ್ಲಿ ಆದ ಫುಡ್, ನಾವೀಗ ಕಾಸ್ಟ್ಲಿ ಫುಡ್ ಹಾಕ್ತಿದ್ದೇವೆ, ಸೊ ಹಾಗಾಗಿ ಯಾವುದೇ ಒಂದು ರೋಗ ಬರೋದಿಲ್ಲ, ಫಿಶ್ಗೆ ಡಿಸೀಸ್ ಬರೋದಿಲ್ಲ ಅಂತ ನಾವು ಭಾವಿಸ್ತೇವೆ, ಸರಿಯಾ? ಸೊ ಅದು ತಪ್ಪು. ಯಾಕಂತ ಹೇಳಿದರೆ ಫಿಶ್ಶಿಗೆ ಬೇಕಾಗಿರೋದು ಕಾಸ್ಟ್ಲಿಯಾಗಿರುವಂಥದ್ದಲ್ಲ, ಫಿಶ್ಶಿಗೆ ಬೇಕಾಗಿರೋದು ವಿಟಮಿನ್ ಇರುವಂಥ ಒಳ್ಳೆಯ ಒಂದು ಪ್ರೋಟೀನ್ ಇರುವಂಥ ಒಂದು ಫುಡ್ಡು, ಸರಿಯಾ? ಸೊ ಹಾಗಾಗಿ ನೀವು ಲೋ ಕ್ವಾಲಿಟಿ ಫುಡ್ಡನ್ನು ಹಾಕಿ ಅಂತ ನಾನು ಹೇಳೋದಿಲ್ಲ. ಸೊ ಕೆಲವು ಸರಿ ಏನು ಗೊತ್ತುಂಟಾ, ಈಗ ಈ ಫೋನಲ್ಲಿ ನೋಡಿ, ಐಫೋನ್ ಒಳ್ಳೆಯ ಬ್ರ್ಯಾಂಡ್ ಅಲ್ವಾ? ಸೊ ಐಫೋನಿನ ಥರನೇ ಬೇರೆ ಡೂಪ್ಲಿಕೇಟ್ ಬ್ರ್ಯಾಂಡ್ಗಳು ಬರ್ತವೆ. ಯಾಕಂತ ಹೇಳಿದರೆ ಐಫೋನಿಗೆ ಒಳ್ಳೆಯ ಬೆಲೆ ಇದೆ, ಒಳ್ಳೆಯ ಮಾರ್ಕೆಟ್ ಇದೆ, ಒಳ್ಳೆಯ ಒಂದು ರೇಟ್, ಒಳ್ಳೆಯ ಒಂದು ಹೆಸರಿದೆ ಅದಕ್ಕೆ ಅಲ್ವಾ? ಸೊ ಹಾಗೆ ಬರುತ್ತೆ. ಹಾಗೆಯೇ ಫಿಶ್ ಫುಡ್ಡಲ್ಲಿ ಕೂಡ ಈಗ ನೋಡಿ, ಒಂದು ಒಳ್ಳೆ ಬ್ರ್ಯಾಂಡ್ ಇರುವ ಫಿಶ್ ಫುಡ್ ಇರುತ್ತಲ್ವ, ಸೊ ಅದರಲ್ಲಿ ಡೂಪ್ಲಿಕೇಟ್ ಫುಡ್ಗಳು ಜಾಸ್ತಿ ಬರ್ತಾಯಿವೆ. ಸೊ ಹಾಗಾಗಿ ನಾವು ಒಳ್ಳೆ ಒಳ್ಳೆ ರೇಟ್ ಅಂತ ಇದು ಮಾಡಲಿಕ್ಕೆ ಆಗೋದಿಲ್ಲ, ಒಳ್ಳೆ ಕ್ವಾಲಿಟಿ ಮುಖ್ಯ, ಸರಿಯಾ? ಸೊ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದ್ದರೆ ಮಾತ್ರ ಫಿಶ್, ಒಳ್ಳೆ ಕ್ವಾಲಿಟಿಯ ಫಿಶ್. ಈಗ ಫಿಶ್ ಫುಡ್ ಒಂದು ಕಡಿಮೆ ರೇಟಲ್ಲಿ ಸಿಗ್ತದೆ, ಬಟ್ ಕ್ವಾಲಿಟಿ ಒಳ್ಳೆ ಉಂಟು. ಆದರೆ ಹೆಚ್ಚು ಇದರಲ್ಲಿ ಸಿಗ್ತದೆ ನೋಡಿ, ಹೆಚ್ಚು ರೇಟಲ್ಲಿ ಸಿಗುವಂಥ ಫುಡ್ಡು, ಅದರಲ್ಲಿ ಕ್ವಾಲಿಟಿ ಕಡಿಮೆ ಇದ್ದರೆ ಏನು ಪ್ರಯೋಜನ ಉಂಟು ಹೇಳಿ? ಫಿಶ್ ಡೆತ್ ಆಗ್ತದಲ್ವಾ? ಸೊ ನಾವು ಎಣಿಸ್ತೇವೆ, ನಾವು ಒಂದು ಒಳ್ಳೆಯ ಇದನ್ನು ಕೊಡ್ತಿದ್ದೇವೆ, ಸೊ ಹಾಗಾಗಿ ಫಿಶ್ ಒಂದು ಡೆತ್ ಆಗೋದಿಲ್ಲ ಅಂತ ಹೇಳ್ತೇವೆ, ಡೆತ್ ಆಗೋದಿಲ್ಲ ಅಂತ ಭಾವಿಸ್ತೇವೆ. ಸೊ ಏನಂದರೆ ಫಿಶ್ಶಿಗೆ ಕ್ವಾಲಿಟಿ ಮುಖ್ಯ, ಫಿಶ್ಶಿಗೆ, ಓಕೆನಾ, ಕ್ವಾಲಿಟಿ ಮುಖ್ಯ, ಫುಡ್ಡಿನ ಕ್ವಾಲಿಟಿ ಮುಖ್ಯ ಹೊರತು ಫಿಶ್ ಲೋ ಕ್ವಾಲಿಟಿ ನಾವು ಇದು ಕಡಿಮೆ ರೇಟಿದ್ದು ಫುಡ್ ಹಾಕ್ತೇವೆ, ಸೊ ಆವಾಗ ಫಿಶ್ ಹಾಗಾಗಿ ಫಿಶ್ ಡೆತ್ ಆಗ್ತಾ ಉಂಟು ಅಂತೇಳಿ ಬರೋದಿಲ್ಲ, ಸರಿಯಾ? ಮತ್ತೊಂದು, ಈ ಕಾಸ್ಟ್ಲಿ ಆದ ಫುಡ್ಡನ್ನು ಹಾಕ್ತಾರಲ್ಲ, ಸೊ ಅವರ ಮೈಂಡ್ ಸೆಟ್ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾವೀಗ ಕಾಸ್ಟ್ಲಿ ಆದ ಫುಡ್ಡನ್ನು ಹಾಕ್ತಿದ್ದೇವೆ, ಸೊ ಹಾಗಾಗಿ ಫಿಶ್ಶಿನ ಬಗ್ಗೆ ಅಷ್ಟೊಂದು ಕೇರ್ ತಗೊಳ್ಳುವಂಥ ಅಗತ್ಯ ಇಲ್ಲ ಅಂತ ಕೆಲವರ ಮೈಂಡ್ ಸೆಟ್, ಓಕೆನಾ? ಸೊ ಏನಪ್ಪ ಅಂತ ಹೇಳಿದರೆ, ನಾವು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫುಡ್ ಹಾಕಿದರೂ ಕೂಡ, ಎಷ್ಟೇ ಒಂದು ಕಡಿಮೆ ಇದರ ಫುಡ್, ಕಡಿಮೆ ಬೆಲೆಯ ಫುಡ್ ಹಾಕಿದರೂ ಕೂಡ ಫಿಶ್ಶಿಗೆ ಮೇಂಟೈನ್ ಮಾಡೋದು ತುಂಬ ಮುಖ್ಯ. ನೀವೀಗ ಹೆಚ್ಚು ಕ್ವಾಲಿಟಿ ಇರುವಂಥ, ಹೆಚ್ಚು ರೇಟ್ ಇರುವಂಥ ಫುಡ್ ಹಾಕಿ ನೀವು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತವಾಗಲೂ ಫಿಶ್ ಡೆತ್ ಆಗುತ್ತೆ, ಸರಿಯಾ? ಸೊ ಫಿಶ್ಶಿಗೆ ನಾವು ಎಷ್ಟೊಂದು ಕೇರ್ ಮಾಡಿ ನೋಡ್ತೇವೆ, ಸೊ ಅಷ್ಟು ದಿವಸ ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ? ಫಿಶ್ಶಿನ ಪ್ರತಿಯೊಂದು ಮೂಮೆಂಟನ್ನು ನಾವು ನೋಡಬೇಕಾಗ್ತದೆ. ಫಿಶನ್ನು ತಂದು ಹಾಕೋದು ದೊಡ್ಡ ವಿಷಯ ಅಲ್ಲ ಅದು, ಓಕೆನಾ? ಫಿಶ್ಶಿನ್ನು ಸರಿ ಪ್ರತಿಯೊಂದು ಅದರ ಮೂಮೆಂಟ್, ಅದು ಏನು ಮಾಡ್ತದೆ, ಯಾವ ರೀತಿ ಫುಡ್ ತಿಂತ ಉಂಟು, ನಿನ್ನೆ ಹೇಗಿತ್ತು, ಇವತ್ತು ಹೇಗುಂಟು, ಸೊ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕಾಗ್ತದೆ, ಸರಿಯಾ? ಓಕೆನಾ? ಫಿಶನ್ನು ಒಂದು ಕರೆಕ್ಟಾಗಿ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿ ಸಾಕಬೇಕಾದ್ರೆ ಸೊ ಇದೆಲ್ಲ ಪ್ರತಿಯೊಂದು ಫಿಶ್ಶಿನ ಮೂಮೆಂಟನ್ನು ನೋಡ್ತಾನೆ ಇರಬೇಕು, ಸರಿಯಾ? ಅದು ನಿನ್ನೆ ಹೇಗಿತ್ತು ಅಂದರೆ, ನಿನ್ನೆಯಿಂದ ಇವತ್ತಿಗೆ ನೀರಿನ ಕ್ವಾಲಿಟಿ ಕಡಿಮೆ ಆದಾಗ, ನೀರಿನ ಕ್ವಾಲಿಟಿ ಕಡಿಮೆ ಆದಾಗ ಫಿಶ್ಶಿಗೆ ಏನಾದರೂ ಆಗಿದೆಯಾ? ಸೊ ನೀರಿನ ಕ್ವಾಲಿಟಿ ಕಡಿಮೆ ಆದಾಗ ಫಿಶ್ಶಿಗೆ ಯಾವುದೋ ಒಂದು ಡಿಸೀಸ್ ಉಂಟಾ, ಡಿಸೀಸ್ ಬರುವಂಥ ಸಾಧ್ಯತೆ ಉಂಟಾ? ಸೊ ಅದನ್ನೆಲ್ಲ ನೋಡ್ತಾ ಇರಬೇಕಾಗುತ್ತೆ. ಫಿಶ್ ಫುಡ್ ಹಾಕುವಾಗ ಫಿಶ್ ಫುಡ್ಡನ್ನು ಯಾವ ರೀತಿ ತಗೊಳ್ತದೆ, ಸೊ ಅದನ್ನೆಲ್ಲ ನೋಡಬೇಕಾಗ್ತದೆ, ಸರಿಯಾ? ಸೊ ಫಿಶ್ಶಿಗೆ ನಾವು ಕ್ವಾಲಿಟಿ ಜಾಸ್ತಿ ಇದರಿಂದ ಜಾಸ್ತಿ ರೇಟಿನ ಫುಡ್ ಹಾಕಿದರೂ ಕೂಡ ಫಿಶ್ಶಿನ ಮೇಂಟೈನ್ ಮಾಡೋದು ತುಂಬ ಮುಖ್ಯ. ಸೊ ಮೇಂಟೈನ್ ಮಾಡಿದರೆ ಮಾತ್ರ ಫಿಶ್ ಬದುಕತ್ತೆ, ಇಲ್ಲಾಂದರೆ ಫಿಶ್ ಖಂಡಿತವಾಗಲೂ ಡೆತ್ ಆಗ್ತದೆ, ಸರಿಯಾ? ಸೊ ಕೆಲವರ ಮೆಂಟಾಲಿಟಿ ಅದೇ ಇರುತ್ತೆ. ಯಾಕಂತ ಹೇಳಿದರೆ, ಏನಂತ ಹೇಳಿದರೆ, ಅವರು ಒಂದು ಜಾಸ್ತಿ ಬೆಲೆ ಇರುವಂಥ ಒಂದು ಫುಡ್ಡನ್ನು ಹಾಕ್ತಿದ್ದಾರೆ, ನಾವೊಂದು ಜಾಸ್ತಿ ಬೆಲೆ ಇರುವಂಥ ಫುಡ್ಡನ್ನು ಹಾಕ್ತಿದ್ದೇವೆ. ಸೊ ಹಾಗಾಗಿ ನಾವು ಫಿಶ್ಶಿಗೆ ಅಷ್ಟೊಂದು ಕೇರ್ ತಗೊಂಡು ನೋಡಿಕೊಳ್ಳುವಂಥ ಅಗತ್ಯ ಇಲ್ಲ ಅಂತೇಳಿ ಕೆಲವರ ಮೈಂಡ್ ಸೆಟ್ ಇರುತ್ತೆ. ಬಟ್ ನಿಜವಾಗಿ ನಾವು ಫಿಶನ್ನು ಒಂದು ಹ್ಯಾಪಿಯಾಗಿ ಹೆಲ್ದಿಯಾಗಿ ಇರಬೇಕಂದ್ರೆ ಫಿಶನ್ನು ನಾವು ಎಷ್ಟೊಂದು ಕೇರ್ ಮಾಡಿ ನೋಡ್ತೇವೆ, ಓಕೆನಾ? ಫಿಶನ್ನು ನಾವು ಎಷ್ಟೊಂದು ಕೇರ್ ತಗೊಂಡು ನೋಡ್ತೇವೆ, ಆವಾಗ ಮಾತ್ರ ಫಿಶ್ ಉಳಿಲಿಕ್ಕೆ ಸಾಧ್ಯ ಉಂಟು. ಇಲ್ಲದ್ರೆ ನಾವು ಏನೇ ಕೊಟ್ಟರು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ?
ಸೊ ಮತ್ತೊಂದು, ನೀವು ಈಗ ಯಾವುದೇ ಒಂದು ಫುಡ್ಡನ್ನು ತಗೊಳ್ಳುವಾಗ ಉಂಟಲ್ವಾ, ಫುಡ್ಡನ್ನು ತಗೊಳ್ಳುವಾಗ ಅದರಲ್ಲಿ ಹೈ ರೇಟ್, ಒಳ್ಳೆಯ ರೇಟ್ ಇರುವ ಫುಡ್ಡು ಅದು ಆ ಥರ ನೀವು ಇದು ಮಾಡಬೇಡಿ, ಆಯಿತಾ? ಅದರಲ್ಲಿ ಏನಂದರೆ ಫಿಶ್ಶಿಗೆ ಬೇಕಾಗಿರೋದು, ಫಿಶ್ ಒಂದು ಬದುಕಲಿಕ್ಕೆ, ಒಂದು ಒಳ್ಳೆಯ ರೀತಿಯಿಂದ ಬದುಕಲಿಕ್ಕೆ ಬೇಕಾಗಿರುವಂಥದ್ದು ಫಿಶ್ಶಿಗೆ ಫೈಬರ್ ಅಂಶ, ಸರಿಯಾ? ಫೈಬರ್ ಜಾಸ್ತಿ ಇದ್ದರೆ ಮಾತ್ರ ಫಿಶ್ ಉಳಿತದೆ. ಸೊ ಫೈಬರ್ ಕೂಡ ಒಂದು ಲಿಮಿಟಲ್ಲಿ ಇರಬೇಕು, ಜಾಸ್ತಿ ಅಂದರೆ ಓವರ್ ಜಾಸ್ತಿ ಆಗಿರಬಾರ್ದು. ಸೊ ಅತಿಯಾದರೆ ಅಮೃತ ವಿಷ. ಸೊ ಹಾಗಾಗಿ ಒಂದು ಲಿಮಿಟಲ್ಲಿ ಇರಬೇಕು, ಸರಿಯಾ? ಫಿಶ್ಶಿಗೆ ಫೈಬರ್ ಅಂಶ ಬೇರೆ ಎಲ್ಲ ಅಂಶಕ್ಕಿಂತ ಫೈಬರ್ ಅಂಶ ಇದ್ದರೆ ತುಂಬ ಒಳ್ಳೆಯದು, ಓಕೆನಾ? ಸೊ ಪ್ರತಿಯೊಂದನ್ನು ನೀವು ನೋಡಿ, ಅದರಲ್ಲಿ ಪ್ರೋಟೀನ್ ಅಂಶ ಎಷ್ಟುಂಟು, ಫೈಬರ್ ಅಂಶ ಎಷ್ಟುಂಟು, ಫ್ಯಾಟ್ ಅಂಶ ಎಷ್ಟುಂಟು, ಸೊ ಇದನ್ನೆಲ್ಲ ಪೂರ್ತಿಯಾಗಿ ಚೆಕ್ ಮಾಡಿಕೊಂಡು ಆನಂತರ ನೀವು ಫಿಶ್ ಫುಡ್ಡನ್ನು ತಗೊಳ್ಳೋದು ಒಳ್ಳೆಯದು, ಸರಿಯಾ? ಸೊ ಅದು ಕೂಡ ಫಿಶ್ ಫುಡ್ ಉಂಟಲ್ಲ, ಫಸ್ಟಿಗೆ ಒಂದು ಪ್ಯಾಕೆಟನ್ನು ತಗೊಳ್ಳಿ. ಒಂದು ಪ್ಯಾಕೆಟ್ ತಗೊಂಡು ನಿಮ್ಮ ಅಕ್ವೇರಿಯಮ್ಗೆ ಹಾಕಿ, ಒಂದು ಫಿಶ್ ಯಾವ ರೀತಿಯನ್ನು ಅದು ಫುಡ್ಡನ್ನು ತಿಂತದೆ, ಸೊ ಅದರ ಮೇಲೆ ನೀವು ಫುಡ್ಡನ್ನು ತಗೊಳ್ಬೇಕಾಗ್ತದೆ, ಆಯಿತಾ? ಸೊ ಮೊದಲಿಗೆ ಒಂದು 10-20 ಪ್ಯಾಕೆಟ್ ತಗೊಳ್ಳುವಂಥದ್ದು ಇದು ಮಾಡಬೇಡಿ. ಸೊ ಒಂದು ಪ್ಯಾಕೆಟನ್ನು ತಗೊಂಡು ಅದನ್ನು ನಿಮ್ಮ ಅಕ್ವೇರಿಯಂ ಇದಕ್ಕೆ ಹಾಕಿ, ಸೊ ಅದು ಫುಡ್ಡನ್ನು ತಿಂದರೆ ಮಾತ್ರ ಬೇರೆ ಪ್ಯಾಕೆಟನ್ನು ತಗೊಳ್ಳಿ. ಯಾಕಂತ ಹೇಳಿದರೆ ಈಗ ನೀವು ನೋಡಿ, ಕೆಲವು ಫುಡ್ ಉಂಟಲ್ಲ, ಅದು ಫಿಶ್ಶಿಗೆ ರೆಡಿ ಮಾಡಿರ್ತಾರೆ. ಬಟ್ ಏನು ಗೊತ್ತುಂಟಾ, ಕೆಲವು ಫಿಶ್ ಆ ಫುಡ್ಡನ್ನು ತಿನ್ನೋದಿಲ್ಲ. ಯಾಕಂತ ಹೇಳಿದರೆ ಆ ಫುಡ್ನಿಂದ ಅದಕ್ಕೆ ಏನು ಒಂದು ಇದಾಗ್ತದೆ, ಒಂದು ಸರಿ ಇರುವುದಿಲ್ಲ ಫುಡ್ಡು ಅದಕ್ಕೆ. ಸೊ ಹಾಗಾಗಿ ಫಿಶ್ಶಿಗೆ ಗೊತ್ತಾಗ್ತದೆ. ಸೊ ಫಿಶ್ ಆ ಫುಡ್ಡನ್ನು ತಿನ್ನೋದಿಲ್ಲ, ಸರಿಯಾ? ಸೊ ಹಾಗಾಗಿ ನೀವು ಮೊದಲಿಗೆ ನೀವು ತಗೊಳ್ಳುವಾಗ, ಫಿಶ್ ಫುಡ್ಡನ್ನು ತಗೊಳ್ಳುವಾಗ ಮೊದಲು ಒಂದು ಪ್ಯಾಕೆಟನ್ನು ತಗೊಳ್ಳಿ, ಸರಿ? ಒಂದು ಪ್ಯಾಕೆಟನ್ನು ತಗೊಂಡು ಅದನ್ನು ಇದಕ್ಕೆ ಹಾಕಿ, ನಿಮ್ಮ ಅಕ್ವೇರಿಯಂ ಟ್ಯಾಂಕಿಗೆ ಹಾಕಿ, ನಂತರ ಒಂದು ತಿಂತದ, ಫಿಶ್ ಫುಡ್ಡನ್ನು ತಿಂತದ, ಸೊ ಅದನ್ನು ನೋಡಿ ನಂತರ ನೀವು ಬೇರೆ ಇದನ್ನು ತಗೊಳ್ಳಿ, ಸರಿಯಾ? ಸೊ ಒಮ್ಮೆಲೆ ನೀವು ಜಾಸ್ತಿ ತಗೊಳ್ಳುವಂಥದ್ದು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಕೆಲವು ಫಿಶ್ ಕೆಲ ಫುಡ್ಡನ್ನು ತಿನ್ನುವುದಿಲ್ಲ, ಸರಿಯಾ? ಓಕೆನಾ? ಅದು ಫಿಶ್ಶಿಗೆ ಗೊತ್ತಾಗತ್ತೆ, ಇದರಲ್ಲಿ ಈ ಅಂಶ ಇಲ್ಲ, ಈ ಅಂಶ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಒಂದು ಅದಕ್ಕೆ ಫಿಶ್ಶಿಗೆ ಬೇಕಾಗಿರುವಂಥ ಒಂದು ಒಳ್ಳೆಯ ಅಂಶ ಆ ಫುಡ್ಡಲ್ಲಿ ಇದ್ದರೆ ಮಾತ್ರ ಆ ಫುಡ್ಡನ್ನು ತಿಂತದೆ, ಇಲ್ಲಾಂದರೆ ಅದು ತಿನ್ನೋದಿಲ್ಲ. ಸೊ ಹಾಗಾಗಿ ನೋಡಿ ತಗೊಳ್ಳುವಂಥದ್ದು ಒಳ್ಳೆಯದು, ಸರಿಯಾ? ಸೊ ಮತ್ತೊಂದು ಫೈಬರ್ ಅಂಶ ನಾನು ಹೇಳಿದಲ್ಲ ಮೊದಲೇ, ಫೈಬರು, ಫ್ಯಾಟ್ ಮತ್ತು ಫಿಶ್ಗೆ ಬೇಕಾಗಿರುವಂಥ ಪ್ರೋಟೀನು. ಸೊ ಇದೆಲ್ಲವನ್ನು ನೋಡಿ ತಗೊಳ್ಳಿ, ಸರಿಯಾ? ತಗೊಳ್ಳುವಾಗ ನೀವು ಹೆಚ್ಚಿನವ್ರಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಒಳ್ಳೆಯ ರೇಟ್ ಇರುವಂಥ ಫುಡ್ ಅಂತೇಳಿ ಕಣ್ಣುಮುಚ್ಚಿ ಹಣ ಕೊಟ್ಟು ತಗೊಳ್ತಾರೆ. ಸೊ ಸರಿಯಾ? ಸೊ ಅವರು ಏನಂತ ಹೇಳಿದರೆ ಅದರ ಪ್ರತಿಯೊಂದನ್ನು ನೋಡೋದಿಲ್ಲ. ಈಗ ಮ್ಯಾನುಫ್ಯಾಕ್ಚರ್ ಏನಿದೆ, ಎಷ್ಟು ಸಮಯ ಫುಡ್ಡು ಬಾಳಿಕೆ ಬರುತ್ತೆ, ಎಷ್ಟು ಸಮಯ ಫುಡ್ಡಿಗೆ ಹಾಕ್ಬೋದು, ಆನಂತರ ಅದರ ಇದು ಫ್ಯಾಟ್ ಅಂಶ, ಫೈಬರ್ ಅಂಶ ಮತ್ತು ಪ್ರೋಟೀನ್ ಅಂಶ ಇದೆಲ್ಲವನ್ನು ಯಾವುದನ್ನು ಕೂಡ ನೋಡೋದಿಲ್ಲ. ದುಡ್ಡು ಕೊಡ್ತಾರೆ, ತಗೊಂಡು ಬರ್ತಾರೆ, ಫಿಶ್ ಟ್ಯಾಂಕಿಗೆ ಹಾಕ್ತಾರೆ. ಅದೇನಾಗ್ತದೆ ಅಂತ ಹೇಳಿದರೆ ಫಿಶ್ ಡೆತ್ ಆಗ್ತದೆ, ಸರಿಯಾ?
ಸೊ ಹಾಗಾಗಿ ನೀವು ನೋಡುವಾಗ ಈಗ ಒಳ್ಳೆಯ ರೇಟ್ ಅಂತ ಒಳ್ಳೆಯ ರೇಟ್ ಕೊಟ್ಟಿದ್ದೇವೆ, ಸೊ ಇದರಲ್ಲಿ ಎಲ್ಲ ಇದೆ, ಎಲ್ಲ ಅಂಶ ಇರುತ್ತೆ ಅಂತ ಭಾವಿಸಬೇಡಿ. ಸೊ ದಯವಿಟ್ಟು ಒಂದು ತಗೊಳ್ಳುವಾಗ ಸರಿಯಾಗಿ ಪೂರ್ತಿಯಾಗಿ ಚೆಕ್ ಮಾಡಿಕೊಂಡು ತಗೊಳ್ಳುವಂಥದ್ದು ತುಂಬಾ ಮುಖ್ಯವಾಗಿರ್ತದೆ, ಓಕೆನಾ? ಸೊ ಈಗ ನೋಡಿ, ನಾವು ಎಷ್ಟೇ ಒಂದು ಕಾಸ್ಟ್ಲಿ ಆಗಿರುವಂಥ ಫುಡ್ ಹಾಕಿದರೂ ಕೂಡ ಈಗ ಕೆಲವರ ಮೈಂಡ್ಸೆಟ್ ಅದೇ, ಈಗ ಹೆಚ್ಚಿನವರ ಮೈಂಡ್ಸೆಟ್ ನಾನು ನೋಡಿದ ಪ್ರಕಾರ ಹೆಚ್ಚಿನವರ ಮೈಂಡ್ಸೆಟ್ ಅದೇ. ಈಗ ನಾವು ಈಗ ಒಂದು ಜಾಸ್ತಿ ರೇಟ್ ಇರುವಂಥ, ಜಾಸ್ತಿ ಕಾಸ್ಟ್ಲಿ ಆಗಿರುವಂಥ ಫುಡ್ಡನ್ನು ಹಾಕ್ತೀವಿ, ಸೊ ಫಿಶ್ಶಿಗೆ ಏನೂ ಕೂಡ ಆಗೋದಿಲ್ಲ ಅಂತೇಳಿ ಭಾವಿಸ್ತಾರೆ, ಸರಿಯಾ? ಸೊ ನಾನು ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ನಮಗೆ ಎಷ್ಟೇ ಒಂದು ಕಾಸ್ಟ್ಲಿಯಾಗಿ ಎಷ್ಟೇ ಒಂದು ಹೆಲ್ದಿ ಆಗಿರುವಂಥ ಫುಡ್ಡು ಕೊಟ್ಟರೂ ಕೂಡ ಈಗ ಒಂದು ನಮ್ಮ ಇದರಲ್ಲಿ ಏನಿರ್ತದೆ, ಒಂದು 100 ವರ್ಷ ಬದುಕಬೇಕು ಅಂತ ಹೇಳಿ ಒಂದು ಒಳ್ಳೆಯ ಒಂದು ಕಾಸ್ಟ್ಲಿ ಆಗಿರುವಂಥ ಫುಡ್ಡು ಆಗಲಿ, ಒಳ್ಳೆಯ ಹೆಲ್ದಿ ಆಗಿರುವಂಥ ಫುಡ್ ಏನು ಕೊಟ್ಟರೂ ಕೂಡ 60-70ಕ್ಕೆ ಬದುಕೋದು ಕಷ್ಟ ಅಲ್ವಾ? ಆನಂತರ ಭಾರಿ ಕಷ್ಟ ಉಂಟು, ಸರಿಯಾ? ಸೊ ಹಾಗೆಯೇ ಫಿಶ್ಶು ಕೂಡ, ಫಿಶ್ಶಿಗೆ ಒಂದು ಹೆಲ್ದಿಯಾಗಿರುವಂಥ ಒಂದು ಇದು ಕೊಟ್ಟರೂ ಕೂಡ ಫಿಶ್ ಕೆಲವೊಮ್ಮೆ ಬೇಗ ಡೆತ್ ಆಗ್ತದೆ. ಯಾಕಂತ ಹೇಳಿದರೆ ಫಿಶ್ಶಿನ ಇಮ್ಯುನಿಟಿ ಪವರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಫಿಶ್ ಜಾಸ್ತಿ ಸಮಯ ಬದುಕಬೇಕು ಅಂತ ಹೇಳಿದರೆ ಫಿಶ್ಶಿನ ಇಮ್ಯುನಿಟಿ ಪವರ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಫಿಶ್ ನಾವೀಗ ಕೆಲವರು ನಾವು ಒಳ್ಳೆಯ ಇದನ್ನು ಹಾಕ್ತಿದ್ದೇವೆ, ಒಳ್ಳೆಯ ಜಾಸ್ತಿ ಸಮಯ ಬದುಕಬೇಕು ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಓಕೆನಾ? ಫಿಶ್ಶಿಗೆ ನೀವು ಏನೇ ಮಾಡಿದ ಅಂದರೆ ಫಿಶ್ಶಿಗೆ ಬರೀ ಕೇವಲ ಫುಡ್ಡಲ್ಲಿ ಮಾತ್ರ ಇದಾಗೋದಿಲ್ಲ, ಫಿಶ್ ಎಲ್ಲವನ್ನೂ ನೋಡ್ತದೆ. ಅದರ ಟ್ಯಾಂಕ್ ಸೈಜ್ ನೋಡ್ತದೆ, ಮತ್ತು ತಾನು ಇರುವಂಥ ಪ್ಲೇಸ್ ನೋಡ್ತದೆ, ನಮಗೆ ಯಾವ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ನೋಡ್ತದೆ, ನಮ್ಮನ್ನು ಯಾವ ರೀತಿ ಸಾಕ್ತಾ ಇದ್ದಾರೆ, ನ್ಯಾಚುರಲ್ ವೇಯಲ್ಲಿ ಸಾಕ್ತಾ ಇದ್ದಾರಾ, ಸೊ ಅದನ್ನು ನೋಡ್ತದೆ. ಸೊ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತದೆ, ಓಕೆನಾ? ಸೊ ಸ್ಟ್ರೆಸ್ ಅನ್ನೋದು ಅದು ಕೂಡ ಅಬ್ಸರ್ವ್ ಮಾಡ್ತದೆ. ಅಂದರೆ ಆ ಟ್ಯಾಂಕಿಯಲ್ಲಿ ಆ ಫಿಶನ್ನು ಬಿಟ್ಟು, ಅಂದರೆ ಆ ಜಾತಿಯ ಫಿಶನ್ನು ಬಿಟ್ಟು ಬೇರೆ ಜಾತಿಯ ಫಿಶ್ ಇದೆಯಾ, ಸೊ ಅದರಿಂದ ನಮಗೇನಾದರೂ ಅಟ್ಯಾಕ್ ಆಗುವಂಥ ಚಾನ್ಸ್ ಉಂಟಾ, ಸೊ ಅದೆಲ್ಲವನ್ನು ನೋಡ್ತದೆ. ಸೊ ಇದು ಎಲ್ಲರ ಮೇಲೆ ಡಿಪೆಂಡ್ ಆಗಿ ಫಿಶ್ಶಿನ ಇಮ್ಯುನಿಟಿ ಪವರ್ ಬರ್ತದೆ, ಓಕೆನಾ? ಸೊ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡಲಿಕ್ಕೆ ಅಂತಲೇ ಫುಡ್ಡು ತುಂಬ ಸಿಗ್ತದೆ ನಮ್ಮ ಮಾರ್ಕೆಟಲ್ಲಿ, ತುಂಬ ಸಿಗ್ತದೆ. ಸೊ ಅದೆಲ್ಲ ಏನು ಒಂದು ಲಿಮಿಟಲ್ಲಿ ಇರ್ತದೆ, ಓಕೆನಾ? ಫಿಶ್ಶಿಗೆ ಮುಖ್ಯವಾಗಿ ಉಂಟಲ್ಲ, ಅದು ಹ್ಯಾಪಿಯಾಗಿದ್ದರೆ ಮಾತ್ರ ಅದು ಅದರ ಒಂದು ಏನು ನ್ಯಾಚುರಲ್ ಆಗಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ನಾವಾಗಿ ಅದನ್ನು ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ? ಫಿಶಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದರೆ ಮಾತ್ರ ಫಿಶ್ ಜಾಸ್ತಿ ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ನಾವು ಏನೇ ಇದು ಮಾಡಿ ಕೂಡ ಸಾಧ್ಯ ಇಲ್ಲ. ಸೊ ಹಾಗಾಗಿ ಫಿಶ್ಶಿನ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡಬೇಕಂತ ಹೇಳಿದರೆ ಎಲ್ಲವನ್ನು ಕೊಡಬೇಕು, ಟ್ಯಾಂಕ್ ಸೈಜ್ ಕೊಡಬೇಕು, ಫಿಶನ್ನು ಲಿಮಿಟಾಗಿ ಹಾಕಬೇಕು, ಡೈಲಿ ವಾಟರ್ ಚೇಂಜ್ ಮಾಡಬೇಕು, ಮತ್ತು ಲೈವ್ ಪ್ಲ್ಯಾಂಟ್ ಜಾಸ್ತಿ ಹಾಕಬೇಕು, ಓಕೆನಾ? ಮತ್ತು ಲೈವ್ ಫೀಡ್ ಕೂಡ ಕೊಡೋದು ಒಳ್ಳೆಯದು. ಮತ್ತು ಅದನ್ನು ಸರಿಯಾಗಿ ಚೆಕ್ ಮಾಡಿಕೊಂಡು ಸರಿಯಾಗಿ ಇದು ಮಾಡಿಕೊಂಡು ನೋಡಬೇಕು. ಅಂದರೆ ಸರಿಯಾದ ರೀತಿಯಲ್ಲಿ ಸರಿಯಾದ ಕಂಡೀಷನ್ ಮಾಡಿ ಅದನ್ನು ಕೊಡೋದು ತುಂಬಾ ಒಳ್ಳೆಯದು. ಸೊ ಪ್ರತಿಯೊಂದು ಇದು ಬರುತ್ತೆ, ಓಕೆನಾ? ಫಿಶ್ಶಿಗೆ ಪ್ರತಿಯೊಂದು ಅದರ ಸುತ್ತಮುತ್ತ ಏನಿದೆ, ಸೊ ಅದರ ಮೇಲೆ ಡಿಪೆಂಡ್ ಆಗಿ ಫಿಶ್ಶಿನ ಲೈಫ್ ಟೈಮ್ ಡಿಸೈಡ್ ಆಗುತ್ತೆ, ಓಕೆನಾ? ಈಗ ನಿಮಗೆ ಶಾಪ್ ಅವ್ರು ಹೇಳ್ಬೋದು ಅಥವಾ ಬೇರೆ ಯಾರೋ ಹೇಳ್ಬೋದು, ಈ ಫಿಶ್ ಇಷ್ಟು ವರ್ಷ ಬದುಕತ್ತೆ ಅಂತ ಹೇಳಿ. ಸೊ ಏನಂತ ಹೇಳಿದರೆ, ಫಿಶ್ಶಿಗೆ ತಾನು ಬದುಕತ್ತೆ ಸರಿ, ಬದುಕಲಿ. ಈಗ ಒಂದು ಹೇಳ್ತಾರೆ, ಒಂದು 3 ವರ್ಷ ಬದುಕತ್ತೆ, 5 ವರ್ಷ ಬದುಕ್ತದೆ ಅಂತ ಹೇಳ್ತಾರೆ. ಸೊ ಬದುಕತ್ತೆ ಸರಿ, ಆದರೆ ಏನು ಗೊತ್ತುಂಟ, ಅದರ ಸುತ್ತಮುತ್ತ ಯಾವ ಇನ್ವಾಲ್ವ್ಮೆಂಟ್ ಉಂಟು, ಸೊ ಅದಕ್ಕೆ ಡಿಪೆಂಡಾಗಿ ಅದು ಬದುಕತ್ತೆ. ಅದಕ್ಕೆ ಯಾವ ರೀತಿಯ ಫುಡ್ ಹಾಕ್ತಾರೆ, ಯಾವ ಸೈಜ್ ಟ್ಯಾಂಕ್ ಸೈಜ್ ಯಾವ ರೀತಿ ಉಂಟು, ವಾಟರ್ ಕ್ವಾಲಿಟಿ ಹೇಗೆ ಉಂಟು, ಆಮೇಲೆ ಲೈವ್ ಪ್ಲ್ಯಾಂಟ್ಸ್ ಹೇಗೆ ಹಾಕಿದ್ದಾರೆ, ಸೊ ಇದನ್ನೆಲ್ಲ ಇದು ಮಾಡಿ ಡಿಪೆಂಡಾಗಿ ಸೊ ಅದರ ಮೇಲೆ ಅದು ಬದುಕತ್ತೆ ವಿನಃ ಮತ್ತು ಬೇರೆ ಯಾವುದನ್ನು ಕೊಟ್ಟರು ಕೂಡ ಬದುಕಲ್ಲ, ಸರಿಯಾ? ಸೊ ಮತ್ತೊಂದು ಮುಖ್ಯವಾಗಿ ಉಂಟಲ್ವ, ಈಗ ಕೆಲವರ ಮೆಂಟಾಲಿಟಿ ಏನು ಗೊತ್ತುಂಟಾ, ಈಗ ನಾವು ಕಾಸ್ಟ್ಲಿ ಆಗಿರುವಂಥ ಫುಡ್ಡನ್ನು ಹಾಕ್ತಿದ್ದೇವೆ, ಸೊ ಫಿಶ್ ಟ್ಯಾಂಕಿಗೆ ಮೇಂಟೈನ್ ಮಾಡುವಂಥ ಅಗತ್ಯ ಇಲ್ಲ, ಫಿಶನ್ನು ಅಷ್ಟೊಂದು ನಾವು ತುಂಬ ಕೇರ್ ಮಾಡಿ ನೋಡುವಂಥ ಅಗತ್ಯ ಇಲ್ಲ ಅಂತ ಭಾವಿಸ್ತಾರೆ, ಸರಿಯಾ? ಸೊ ವಾಟರ್ ಕೂಡ ಅವರು ಚೇಂಜ್ ಮಾಡೋದು ಸ್ವಲ್ಪ ಅಷ್ಟಕ್ಕಷ್ಟೇ, ಅವ್ರು ಚೇಂಜ್ ಮಾಡೋದಿಲ್ಲ ಅವರು. ನಾನು ನೋಡಿದ ಪ್ರಕಾರ ಅವರು ಅಷ್ಟೊಂದು ಚೇಂಜ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನನ್ನ ಹತ್ರನೇ ಸುಮಾರು ಜನ ಹೇಳಿದ್ದಾರೆ, ನನ್ನ ಫ್ರೆಂಡ್ಸ್ನವರ ಮನೆಗೆ ಹೋದಾಗೆಲ್ಲ ಅವರ ಮನೇಲಿ ಅಕ್ವೇರಿಯಂ ಟ್ಯಾಂಕ್ ಇರುತ್ತೆ, ಸೊ ವಾಟರ್ ಚೇಂಜ್ ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಇವಾಗ ಬೇಕಾಗಿಲ್ಲ, ನೀರು ಕ್ಲೀನಾಗಿದೆ, ಸೊ ಬರುವ ವಾರ ಮಾಡುವ ಅಂತ ಹೇಳ್ತಾರೆ ಕೆಲವರು. ಸೊ ಏನು ಗೊತ್ತುಂಟಾ, ಈಗ ನಾವು ಎಷ್ಟೇ ಒಂದು ಫಿಶ್ ಟ್ಯಾಂಕಿನ ನೀರು ಕ್ಲೀನ್ ಇದ್ದರೂ ಕೂಡ, ಓಕೆನಾ, ಎಷ್ಟೇ ಒಂದು ಟ್ಯಾಂಕಿನ ನೀರು ಕ್ಲೀನ್ ಇದ್ದರೂ ಕೂಡ ಅದನ್ನು 20% ಡೈಲಿ 20% 30% ನೀರು ಚೇಂಜ್ ಮಾಡುವಂಥದ್ದು ಬಹಳ ಮುಖ್ಯ. ಯಾಕಂತ ಹೇಳಿದರೆ ಫಿಶ್ ಬದುಕಬೇಕು ಅಂತ ಹೇಳಿ ಆದರೆ ನಾವು ವಾಟರ್ ಚೇಂಜ್ ಮಾಡಲೇಬೇಕು, ಓಕೆನಾ. ವಾಟರ್ ಚೇಂಜ್ ಮಾಡಿದಷ್ಟು ಜಾಸ್ತಿ ಫಿಶ್ ಬದುಕತ್ತೆ, ಓಕೆನಾ. ಒಂದು ವೇಳೆ ಅದರಲ್ಲಿ ಇನ್ವಾಲ್ವ್ಮೆಂಟು ಸ್ವಲ್ಪ ಕಡಿಮೆ ಇದ್ದರೂ, ಲೈವ್ ಪ್ಲ್ಯಾಂಟ್ಸ್ ಏನು ಒಂದು ಕಡಿಮೆ ಇದ್ದರೂ ನಡೆಯತ್ತೆ, ಅಂದರೆ ಇರಬಾರ್ದು, ಕಡಿಮೆ ಇರಬಾರ್ದು. ನಾವು ಹೇಳಿದ ಅಂತ ಹೇಳಿ ನೀವು ಕಡಿಮೆ ಆಗಲಿಕ್ಕೆ ಹೋಗಬೇಡಿ. ಸೊ ಒಂದು ವೇಳೆ ಕಡಿಮೆ ಇದ್ದರೂ ಕೂಡ ಒಂದು ಸ್ವಲ್ಪ ಇದರಲ್ಲಿ ಬದುಕತ್ತೆ, ಓಕೆನಾ. ಸೊ ವಾಟ್ರ್ ಒಂದು ವೇಳೆ ವಾಟರೇ ನೀರು ತಾನಿರುವಂಥ ನೀರೇ ಸರಿ ಇಲ್ಲ ಅಂತ ಹೇಳಿದರೆ ಫಿಶ್ ಅತಿ ಬೇಗನೆ ಡೆತ್ ಆಗ್ತದಂತ, ಡೆತ್ ಆಗುವಂಥದ್ದು ಜಾಸ್ತಿ, ಓಕೆನಾ. ಸೊ ಅದು ಅಲ್ಲದೆ ಒಂದು ವೇಳೆ ಡೆತ್ ಆಗಲಿಲ್ಲ ಅಂದರೆ ಡಿಸೀಸ್ ಬಂದು ಅದು ಕೊರಗಿ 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 ಕ್ರಮೇಣ ಸ್ವಲ್ಪ ದಿವಸ ಆದ ನಂತರ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ. ಸೊ ಅದಕ್ಕೋಸ್ಕರ ಫಿಶ್ ಟ್ಯಾಂಕಿಗೆ ಮುಖ್ಯವಾಗಿ ಅದರ ಒಂದು ವಾಟರ್ ಚೇಂಜ್ ಮಾಡುವಂಥದ್ದು ಬಹಳ ಮುಖ್ಯ, ಓಕೆನಾ. ಸೊ ಪ್ರತಿಯೊಂದು ಕೂಡ ಫಿಶ್ಗೆ ಮುಖ್ಯ. ಯಾಕಂತೇಳಿದರೆ ಫಿಶ್ ಅನ್ನೋದು ಬಹಳ ಒಂದು ಸೆನ್ಸಿಟಿವ್ ವಸ್ತು ಅದು, ಓಕೆನಾ, ಪ್ರಾಣಿ ಅದು. ಸೊ ಸೆನ್ಸಿಟಿವ್ ಅಂದರೆ ತುಂಬಾ ಸೆನ್ಸಿಟಿವ್, ಓಕೆನಾ. ಸೊ ಹಾಗಾಗಿ ಫಿಶ್ಗೆ ಸ್ವಲ್ಪ ಕೂಡ ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ಫಿಶ್ ಡೆತ್ ಆಗುವಂಥದ್ದು ಖಂಡಿತವಾಗ್ಲೂ ಡೆತ್ ಆಗುತ್ತೆ, ಓಕೆನಾ. ಸೊ ಫಿಶ್ ಫುಡ್ಡಲ್ಲಿ ನೋಡಿ, ಕಾಸ್ಟ್ಲಿ ಆಗಿರುವಂಥದ್ದು ಫುಡ್ಡನ್ನು ಇದು ನೀವು ಆಲೋಚನೆ ಮಾಡಬೇಡಿ, ಕಾಸ್ಟ್ಲಿ ಆಗಿರುವಂಥ ಫುಡ್ಡು ಏನೂ ಆಗೋದಿಲ್ಲ ಅಂತ ಭಾವಿಸಬೇಡಿ. ಸೊ ಹಾಗೆ ಅದರಲ್ಲಿ ಮುಖ್ಯವಾಗಿ ಫೈಬರ್ನ ಅಂಶ ಎಷ್ಟಿದೆ ಅಂತ ನೋಡಿ, ಫೈಬರು, ಫ್ಯಾಟ್ ಮತ್ತು ಪ್ರೋಟೀನ್ ಅಂಶ ಎಷ್ಟಿದೆ ಅದನ್ನು ನೋಡಿ ಹಾಕಿ, ಓಕೆನಾ.